ಎಲ್ಲರಿಗೂ ನಮಸ್ತೆ. ಧನುರ್ಮಾಸದ ಇನ್ನೊಂದು ಮಾಹಿತಿ ನಿಮಗಾಗಿ. ಧನುರ್ಮಾಸದಲ್ಲಿ ನೀರಿಗೆ ಇದನ್ನು ಹಾಕಿ ಸ್ನಾನ ಮಾಡಿದರೆ ಶ್ರೀಮಂತರಾಗ್ತೀರಿ. ಧನುರ್ಮಾಸವು ವಿಷ್ಣು ಮತ್ತು ಲಕ್ಷ್ಮೀ ಪೂಜೆಗೆ ಸಮರ್ಪಿತವಾದ ಮಾಸವಾಗಿದೆ. ಧನುರ್ಮಾಸದ ಸಮಯದಲ್ಲಿ ಮಾಡುವ ಸ್ನಾನಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಧನುರ್ಮಾಸದಲ್ಲಿ ನಾವು ಹೇಗೆ ಸ್ನಾನ ಮಾಡಬೇಕು, ಧನುರ್ಮಾಸದ ಯಾವ ದಿನ ಯಾವ ಸ್ನಾನ ಮಾಡಬೇಕು, ಧನುರ್ಮಾಸದಲ್ಲಿ ಸ್ನಾನ ಮಾಡುವುದರ ಮಹತ್ವವೇನು? ಈ ಸಮಯದಲ್ಲಿ ವಿಷ್ಣು ಪೂಜೆಗೆ 15 ದಿನಗಳ ಕಾಲ ವಿಷ್ಣು ದೇವಾಲಯಗಳಲ್ಲಿ ಅರುಣೋದಯದ ಸಮಯದಲ್ಲಿ, ಅಂದರೆ ಸೂರ್ಯ ಉದಯವಾಗುವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ, ಇನ್ನೂ 15 ದಿನಗಳ ಕಾಲ ಸೂರ್ಯ ಉದಯಿಸಿದ ನಂತರ ವಿಷ್ಣು ದೇವನಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ಈ ಅವಧಿಯಲ್ಲಿ ವಿಷ್ಣುವನ್ನು ಪೂಜಿಸುವುದು ವ್ಯಕ್ತಿಗೆ ದೀರ್ಘಫಲವನ್ನು ಕರುಣಿಸುತ್ತದೆ ಎಂದು ಹೇಳಲಾಗಿದೆ. ಧನುರ್ಮಾಸದಲ್ಲಿ ಸೂರ್ಯನು ಭೂಮಿಗೆ ಅತ್ಯಂತ ಸಮೀಪದಲ್ಲಿರುತ್ತಾನೆ ಎಂದು ಭೌಗೋಳಿಕ ಮಾಪದಲ್ಲಿ ಉಲ್ಲೇಖಿಸಲಾಗಿದೆ. ಯಾವುದನ್ನು ನಮಗೆ ಪಡೆದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲವೆಂದು ಎನಿಸುತ್ತಿದೆಯೋ ಅದನ್ನು ವಿಷ್ಣು ದೇವನು ಧನುರ್ಮಾಸದ ಪೂಜೆಯ ಮೂಲಕ ನೀಡುತ್ತಾನೆ. ಭಗವದ್ಗೀತೆಯಲ್ಲೂ ಶ್ರೀಕೃಷ್ಣ ಇದರ ಬಗ್ಗೆ ಉಲ್ಲೇಖಿಸಿದ್ದು, ನಾನು ವರ್ಷದ 12 ತಿಂಗಳುಗಳಲ್ಲಿ ಮಾರ್ಗಶಿರ ಅಂದರೆ ಧನುರ್ಮಾಸದಲ್ಲಿ ಹೆಚ್ಚು ಪ್ರಕಟಗೊಳ್ಳುತ್ತೇನೆ ಎಂದು ಹೇಳಿದ್ದಾನೆ. ಈ ಕಾರಣಕ್ಕಾಗಿ ಧನುರ್ಮಾಸದಲ್ಲಿ ಋಷಿಮುನಿ ಸಂತರು ತಮ್ಮನ್ನು ಸಂಪೂರ್ಣವಾಗಿ ಭಕ್ತಿಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಧನುರ್ಮಾಸದಲ್ಲಿ ಬ್ರಹ್ಮಮುಹೂರ್ತದ ಪೂಜೆ ಮಾಡುವುದರ ಫಲ ಏನು? ಶಾಸ್ತ್ರದಲ್ಲಿ ಧನುರ್ಮಾಸವನ್ನು ಅತ್ಯಂತ ವಿಶೇಷವೆಂದು ವಿವರಿಸಲಾಗಿದೆ. ಧನುರ್ಮಾಸದ ಸಮಯದಲ್ಲಿ ವಿಷ್ಣು ಭಕ್ತರು ಬ್ರಹ್ಮಮುಹೂರ್ತ ಆರಂಭವಾಗುವ ಮುನ್ನ ಎದ್ದು ಶುದ್ಧರಾಗಿ ಬ್ರಹ್ಮಮುಹೂರ್ತದ ಸಮಯದಲ್ಲಿ ವಿಷ್ಣುವಿಗೆ ಪೂಜೆಯನ್ನು ಮಾಡುತ್ತಾರೆ. ಇದು ದಿನದ ಮೊದಲನೇ ಪೂಜೆಯಾಗಿರುತ್ತದೆ. ಬ್ರಹ್ಮಮುಹೂರ್ತದಲ್ಲಿ ಮಾಡುವ ಪೂಜೆಯ ಸೂರ್ಯೋದಯ ಮುಗಿಯುವುದರೊಳಗೆ ಪೂರ್ಣವಾಗಿರಬೇಕು. ಈ ರೀತಿ ಧನುರ್ಮಾಸದಲ್ಲಿ ಬ್ರಹ್ಮಮುಹೂರ್ತದ ವೇಳೆ ದೇವರ ಪೂಜೆಯನ್ನು ಮಾಡುವುದರಿಂದ 1000 ವರ್ಷಗಳ ಕಾಲ ಪೂಜೆ ಮಾಡಿದ ಫಲವನ್ನು ಒಂದೇ ದಿನದಲ್ಲಿ ಪಡೆದುಕೊಳ್ಳುತ್ತೀರಿ. ಹಾಗೂ ಈ ಪೂಜೆಯನ್ನು ಮಾಡುವ ವ್ಯಕ್ತಿಯೂ ಕೂಡ ಭಗವಂತನಿಗೆ ತುಂಬಾ ಹತ್ತಿರವಾಗ್ತಾನೆ. ಮೂರನೇದಾಗಿ ಧನುರ್ಮಾಸದಲ್ಲಿ ಸ್ನಾನ. ಪೂಜೆ ಮಾಡುವ ಮುನ್ನ ಸ್ನಾನ ಮಾಡಿ ಪೂಜೆ ಮಾಡುವುದು ವಾಡಿಕೆ. ಅದರಂತೆ ನೀವು ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದ ವೇಳೆ ಪೂಜೆ ಮಾಡುವುದಕ್ಕಾಗಿ ಸ್ನಾನ ಮಾಡಬೇಕಾಗತ್ತೆ. ಧನುರ್ಮಾಸದಲ್ಲಿ ಸ್ನಾನ ಮಾಡುವಾಗ ನೀರಿಗೆ ಇದನ್ನು ಬೆರೆಸಬೇಕು. ಅರಿಶಿನ ಮತ್ತು ಶ್ರೀಗಂಧವನ್ನು ಬೆರೆಸಿ ಸ್ನಾನ ಮಾಡಬೇಕು. ಸಾಕ್ಷಾತ್ ಲಕ್ಷ್ಮೀನಾರಾಯಣರೇ ನಿಮಗೆ ಸಂಪತ್ತು ಸಮೃದ್ಧಿಯನ್ನು ಕರುಣಿಸುತ್ತಾರೆ. ಸುಖ ಶಾಂತಿ ಅದೃಷ್ಟ ನಿಮ್ಮದಾಗಲಿದೆ.
ಧನುರ್ಮಾಸದಲ್ಲಿ ಬೆತ್ತಲೆಯಾಗಿ ಸ್ನಾನ ಮಾಡಬಾರದು. ಶಾಸ್ತ್ರದ ಪ್ರಕಾರ ನಾವು ಬೆತ್ತಲೆಯಾಗಿ ಸ್ನಾನ ಮಾಡಬಾರದು ಎಂದು ಹೇಳಲಾಗಿದೆ. ಇದಲ್ಲದೆ ನಮ್ಮ ಹಿರಿಯರು ಕೂಡ ಬಟ್ಟೆ ಇಲ್ಲದೆ ಬೆತ್ತಲೆಯಾಗಿ ಸ್ನಾನ ಮಾಡಬಾರದು ಎಂದು ಹೇಳುವುದನ್ನು ನೀವು ಕೇಳಿರಬಹುದು. ಬೆತ್ತಲೆಯಾಗಿ ಸ್ನಾನ ಮಾಡಬಾರದು ಎಂಬುದರ ಹಿಂದೆ ಒಂದು ಕಥೆಯೂ ಇದೆ. ಈ ಕಥೆಯ ಪ್ರಕಾರ ಒಮ್ಮೆ ಗೋಪಿಯರು ಬೆತ್ತಲೆಯಾಗಿ ಸ್ನಾನ ಮಾಡುತ್ತಿರುವ ಸಮಯದಲ್ಲಿ ಶ್ರೀಕೃಷ್ಣನು ಅವರ ಬಟ್ಟೆಯನ್ನು ಅಪಹರಿಸಿಕೊಂಡು ಹೋಗ್ತಾನೆ. ಇದನ್ನು ನೋಡಿದ ಗೋಪಿಯರು ಅಸಮಾಧಾನಗೊಂಡರು ಮತ್ತು ಶ್ರೀಕೃಷ್ಣನ ಬಳಿ ತಮ್ಮ ಬಟ್ಟೆಗಳನ್ನು ಹಿಂದಿರುಗಿಸುವಂತೆ ಹೇಳಿದರು. ನಂತರ ಶ್ರೀಕೃಷ್ಣನು ಎಲ್ಲ ಬಟ್ಟೆಗಳನ್ನು ಅವರಿಗೆ ಹಿಂತಿರುಗಿಸಿದನು. ಬೆತ್ತಲೆಯಾಗಿ ಸ್ನಾನ ಮಾಡಬಾರದು ಎಂದು ಬುದ್ಧಿಯನ್ನು ಹೇಳ್ತಾನೆ. ಬೆತ್ತಲೆಯಾಗಿ ಸ್ನಾನ ಮಾಡುವುದು ಎಂದರೆ ನಾವು ಜಲದೇವನಿಗೆ ಅವಮಾನ ಮಾಡುತ್ತಿದ್ದೇವೆ ಎಂದರ್ಥ. ಇದರಿಂದ ನೀವು ದೈಹಿಕ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುವುದು. ಅದರಲ್ಲೂ ಧನುರ್ಮಾಸದಲ್ಲಿ ನೀವು ಮರೆತೂ ಕೂಡ ಈ ತಪ್ಪನ್ನು ಮಾಡದಿರಿ. ಗರುಡ ಪುರಾಣದ ಪ್ರಕಾರ ಬೆತ್ತಲೆಯಾಗಿ ಸ್ನಾನ ಮಾಡುವುದರಿಂದ ಪಿತೃದೋಷ ಉಂಟಾಗುತ್ತದೆ ಹಾಗೂ ನರಕಾತ್ಮಕ ಶಕ್ತಿ ನಿಮ್ಮ ದೇಹವನ್ನು ಪ್ರವೇಶಿಸುತ್ತದೆ ಎಂದು ಹೇಳಲಾಗಿದೆ. ನಾಲ್ಕನೇದಾಗಿ, ಈ ನೀರಿನಿಂದ ಸ್ನಾನ ಮಾಡಿ. ಬ್ರಹ್ಮ ಮುಹೂರ್ತದಲ್ಲಿ ಅರೆ ಬಟ್ಟೆಯನ್ನು ಧರಿಸಿ ಸ್ನಾನ ಮಾಡಬೇಕು. ಇದರ ನಂತರವೇ ದೇವರ ಪೂಜೆ ಮಾಡಬೇಕು. ಇದಕ್ಕಾಗಿ ನೀವು ಮುಂಜಾನೆ 4ರಿಂದ 5 ಗಂಟೆಯ ಒಳಗೆ ಸ್ನಾನ ಮಾಡಿ ಪೂಜೆಯನ್ನು ಮಾಡುವುದು ಉತ್ತಮ. ಈ ಮಾಸದಲ್ಲಿ ನೀವು ಅತಿಯಾದ ತಣ್ಣೀರಿನಿಂದಲೂ ಬಿಸಿ ನೀರಿನಿಂದಲೂ ಸ್ನಾನ ಮಾಡಬಾರದು. ಬದಲಾಗಿ ಉಗುರು ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಬೇಕು. ಐದನೇದಾಗಿ, ಧನುರ್ಮಾಸದ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡುವುದರ ಮಹತ್ವ. ಶಾಸ್ತ್ರದಲ್ಲಿ ಧನುರ್ಮಾಸವನ್ನು ಅತ್ಯಂತ ವಿಶೇಷವೆಂದು ವಿವರಿಸಲಾಗಿದೆ. ಧನುರ್ಮಾಸದ ಸಮಯದಲ್ಲಿ ವಿಷ್ಣು ಭಕ್ತರು ಬ್ರಹ್ಮ ಮುಹೂರ್ತ ಆರಂಭವಾಗುವ ಮುನ್ನ ಎದ್ದು ಶುದ್ಧರಾಗಿ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ವಿಷ್ಣುವಿಗೆ ಪೂಜೆಯನ್ನು ಮಾಡ್ತಾರೆ. ಇದು ದಿನದ ಮೊದಲನೇ ಪೂಜೆಯಾಗಿರುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ಮಾಡುವ ಪೂಜೆಯ ಸೂರ್ಯೋದಯ ಮುಗಿಯುವುದರೊಳಗೆ ಪೂರ್ಣವಾಗಿರಬೇಕು. ಹಾಗಿದ್ದರೆ ಧನುರ್ಮಾಸದ ಯಾವ ದಿನ ಸ್ನಾನ ಮಾಡಬೇಕು? ಧನುರ್ಮಾಸದಲ್ಲಿ ಪ್ರತಿಯೊಂದು ದಿನವೂ ಧಾರ್ಮಿಕ ಮಹತ್ವವನ್ನು ಹೊಂದಿದ್ದು, ಅದರಲ್ಲೂ ಭಾನುವಾರಕ್ಕೆ ಹೆಚ್ಚಿನ ಆದ್ಯತೆ ಇದೆ. ಧನುರ್ಮಾಸದಲ್ಲಿ ಬರುವ ಪ್ರತಿ ಭಾನುವಾರ ಸ್ನಾನ ಮಾಡುವ ನೀರಿಗೆ ಒಂದೆರಡು ಏಲಕ್ಕಿಯನ್ನು ಹಾಕಿ ಸ್ನಾನ ಮಾಡಬೇಕು. ಧನುರ್ಮಾಸದ ಭಾನುವಾರ ಏಲಕ್ಕಿ ನೀರಿನಿಂದ ಸ್ನಾನ ಮಾಡಿದರೆ ಅದು ನಮ್ಮಲ್ಲಿನ ನಕಾರಾತ್ಮಕತೆಯನ್ನು ತೊಡೆದು ಹಾಕುತ್ತದೆ. ಧನುರ್ಮಾಸದ ಸೋಮವಾರದಂದು ಗಂಗಾಜಲದಿಂದ ಸ್ನಾನ ಮಾಡಬೇಕು. ಗಂಗಾ ಸ್ನಾನ ಮಾಡುವ ಗಂಗಾಮಾತೆಯನ್ನು ಧ್ಯಾನಿಸಬೇಕು ಹಾಗೂ ಈ ದಿನ ರೋಸ್ ವಾಟರ್ ಬಳಸಿಯೂ ಸ್ನಾನ ಮಾಡಬಹುದು. ಧನುರ್ಮಾಸದ ಮಂಗಳವಾರದಂದು ಸ್ನಾನ ಮಾಡುವ ನೀರಿಗೆ ಅರಿಶಿನ ಮತ್ತು ಶ್ರೀಗಂಧವನ್ನು ಬೆರೆಸಿ ಸ್ನಾನ ಮಾಡಬೇಕು. ಧನುರ್ಮಾಸದ ಬುಧವಾರದಂದು ಸ್ನಾನ ಮಾಡುವ ನೀರಿಗೆ ಕರ್ಪೂರವನ್ನು ಬೆರೆಸಿ ಸ್ನಾನ ಮಾಡಬೇಕು. ಧನುರ್ಮಾಸದ ಗುರುವಾರದಂದು ಸ್ನಾನ ಮಾಡುವ ನೀರಿಗೆ ಶ್ರೀಗಂಧವನ್ನು ಬೆರೆಸಿ ಸ್ನಾನ ಮಾಡಬೇಕು. ಧನುರ್ಮಾಸದ ಶುಕ್ರವಾರದಂದು ಸ್ನಾನ ಮಾಡುವ ನೀರಿಗೆ ಗುಲಾಬಿ ದಳಗಳನ್ನು ಅಥವಾ ಜೇನುತುಪ್ಪವನ್ನು ಸೇರಿಸಿ ಸ್ನಾನ ಮಾಡಬೇಕು. ಧನುರ್ಮಾಸದ ಶನಿವಾರದಂದು ದೇಹಕ್ಕೆ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡಬೇಕು. ಧನುರ್ಮಾಸದ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.